ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ನಾವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೀಗೆ ಟ್ರಾವೆಲ್ ಮಾಡಬೇಕಾದ್ರೆ ಮಡಿಕೇರಿಯಿಂದ ಮುಂದೆ ಸಿಗುವಂತಹ ಅಬ್ಬಿಕೊಲ್ಲಿ ಫಾಲ್ಸ್ ಹತ್ರ ನಮ್ಮ ಗಾಡಿಯನ್ನು ನಿಲ್ಲಿಸಿದ್ವಿ. ಸೊ ತುಂಬಾ ಟ್ರಾವೆಲರ್ಸ್ ಅಂತೂ ಇಲ್ಲೊಂದು ಸಣ್ಣ ಬ್ರೇಕ್ ತಗೊತಾರೆ. ಇಲ್ಲಂತೂ ತಿನ್ನೋದಕ್ಕೆ ಕುರುಕಲು ತಿಂಡಿಗಳು ಇವೆಲ್ಲ ಸಿಗುತ್ತೆ. ಮತ್ತು ನೇಚರ್ ಅಂತೂ ಸಖತ್ತಾಗಿರುತ್ತೆ. ಮಳೆಗಾಲದಲ್ಲಿ ಆ ಫಾಲ್ಸ್ನ ನೋಡೋದೇ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೊಂದೆರಡು ಸಣ್ಣ ಪುಟ್ಟ ಅಂಗಡಿಗಳಿವೆ. ನಾವು ಹೊರಟಿದ್ದು ರಾತ್ರಿ ಆಗಿದ್ರಿಂದ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಹೀಗೆ ಕತ್ತಲೆಗಳು ಕಾಣಿಸ್ತಾ ಇದೆ. ನಾವು ಹೀಗೆ ಮಾತಾಡ್ತಾ ಮಾತಾಡ್ತಾ ಸುಬ್ರಹ್ಮಣ್ಯಕ್ಕೆ ತಲುಪೇ ಬಿಟ್ವಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಂತೂ ಈ ದೇವಸ್ಥಾನದ ಜಾಗಗಳಿರ್ಬೋದು, ಇವೆಲ್ಲವೂ ತುಂಬಾ ಶುಚಿತ್ವವಾಗಿ ಚೆನ್ನಾಗಿದೆ. ಇಲ್ಲಿನ ಪ್ರೈವೇಟ್ ಹೋಟೆಲಲ್ಲಿ ರೂಮ್ ಬುಕ್ ಮಾಡಿದ್ವಿ. ಇಲ್ಲಿನ ಎಲ್ಲ ಪ್ರೈವೇಟ್ ರೂಮ್ಗಳಲ್ಲೂ ಕೂಡ ಸಾವಿರದ ಇನ್ನೂರು ರೂಪಾಯಿ ಒಂದು ರೂಮ್ಗಿರುತ್ತೆ. ಅದು non A C. So A C ಬೇಕು ಅಂತ ಹೇಳಿದ್ರೆ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ. ದೇವಸ್ಥಾನದ ರೂಮ್ಗಳು ಕೂಡ ಸಿಗುತ್ತೆ. ವೀಕೆಂಡ್ಸಲ್ಲಿ ಕೂಡ ಎಲ್ಲ ರಶ್ ಆಗಿ ಸಿಕ್ಕಿರಲ್ಲ, ಹಾಗಾಗಿ ಪ್ರೈವೇಟ್ ರೂಮ್ಸ್ನ ಬುಕ್ ಮಾಡ್ಕೊಬೇಕು. ಮೊದಲು ಕೆಳಗಡೆ ರೆಸ್ಟೋರೆಂಟ್ ಇರುತ್ತೆ, ಸೊ ಮೇಲ್ಗಡೆ ರೂಮ್ಸ್ಗಳು ಅವೈಲಬಲ್ ಇರುತ್ತೆ. ನಾವು ಇಲ್ಲಿ ಬರೋದಕ್ಕಿಂತ ಮುಂಚೆ ಒಂದು ಟೂ ಅವರ್ಸ್ ಬ್ಯಾಕ್ ಇದನ್ನು ಕಾಲ್ ಮಾಡಿ ರೂಮ್ ಇದೆಯಾ ಅಂತ ಕನ್ಫರ್ಮ್ ಮಾಡಿಕೊಂಡ್ರೆ ಬರೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ರೂಮ್ಗೋಸ್ಕರ ತುಂಬಾ ಕಷ್ಟಪಡಬೇಕು. ಸೊ ಹಾಲಿಡೇಸ್ ಇದ್ದರೆ ಎಲ್ಲ ರೂಮ್ಗಳು ಕೂಡ ಫಿಲ್ ಆಗಿಬಿಟ್ಟಿರುತ್ತೆ. ಇಲ್ಲಿನ ರೂಮ್ಗಳು ಅಷ್ಟೇ ಅಷ್ಟೇ ಕ್ಲೀನಾಗಿ ಚೆನ್ನಾಗಿದೆ. ಎಲ್ಲ ಅನುಕೂಲಗಳು ಕೂಡ ಇಲ್ಲಿದೆ. ಈಗ ಬೆಳಿಗ್ಗೆ ಎಂಟೂವರೆ ಸಮಯ. ಅಲ್ಲಿನ ಹೋಟೆಲ್ ರೂಮ್ನಿಂದ ಹೊರಗೆ ಬಂದು ದೇವಸ್ಥಾನದ ದೇವರ ದರ್ಶನಕ್ಕೆ ಮುಂದೆ ಬರ್ತಾ ಇದ್ದೀವಿ. ಆಲ್ರೆಡಿ ಇಲ್ಲಿನ ಪಾರ್ಕಿಂಗ್ ಪ್ಲೇಸ್ ಎಲ್ಲ ತುಂಬ ಹೋಗಿತ್ತು. ದೇವಸ್ಥಾನದ ಹತ್ತಿರದಲ್ಲೇ ಪಾರ್ಕಿಂಗ್ನ ಮಾಡಿ ದೇವಸ್ಥಾನಕ್ಕೆ ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಅಕ್ಕಪಕ್ಕದಲ್ಲಂತೂ ತುಂಬಾ ಅಂಗಡಿ ಮುಂಗಟ್ಟುಗಳಿವೆ. ಮಕ್ಕಳಿಗೆ ಬೇಕಾದಂತಹ ಆಟಿಕೆಗಳಿರ್ಬೋದು, ಸ್ಪೈಸಸ್ ಅಂಗಡಿ, ದಾಲ್ಚಿನ್ನಿ, ಚಕ್ಕೆ, ಲವಂಗ, ಏಲಕ್ಕಿ ಈ ಥರ ಒಂದಷ್ಟು ಮಸಾಲೆ ಪದಾರ್ಥಗಳ ಅಂಗಡಿಗಳು ಕೂಡ ಇಲ್ಲಿದೆ. ಆ ಜಾಗದಲ್ಲಿ ಬಿಸಿಲು ಬಂತು ಅಂತ ಹೇಳಿದ್ರೆ ನಡ್ಕೊಂಡು ಹೋಗೋದಕ್ಕಂತ ಭಕ್ತಾದಿಗಳಿಗೆ ಅಲ್ಲಿ ಶೀಟನ್ನು ಹಾಕಿ ಜಾಗಗಳನ್ನ ಮಾಡಿದ್ದಾರೆ. ಇಲ್ಲಂತೂ ಬಲೂನ್ಸು ಇದೆಲ್ಲ ಇದೆ. ಇನ್ನು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಇದೇ ರೀತಿ ಇನ್ನೊಂದಷ್ಟು ಹೆಚ್ಚಿನ ವಿಡಿಯೋಗಾಗಿ. ಕುಕ್ಕೆ ಸುಬ್ರಹ್ಮಣ್ಯ ನಾಗಗಳ ವಾಸಸ್ಥಾನವಾಗಿದೆ. ಇಲ್ಲಿ ಶ್ರೀ ಸುಬ್ರಹ್ಮಣ್ಯನಿಗೆ ಸಲ್ಲಿಸಿದ ಪೂಜೆಯು ಸರ್ಪರಾಜನಾದ ವಾಸುಕಿಗೆ ಸಲ್ಲುವುದು. ಹಾಗಾಗಿ ಈ ಸ್ಥಳವು ಎಲ್ಲ ತರಹದ ನಾಗದೋಷಗಳ ಪರಿಹಾರ ಸ್ಥಳವಾಗಿದೆ.
ದೇಶದ ಮೂಲೆ ಮೂಲೆಗಳಿಂದ ಸರ್ಪಸಂಸ್ಕಾರ, ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ ಹಾಗೂ ಇತರ ಪೂಜಾದಿಗಳನ್ನು ಸಲ್ಲಿಸಲು ಭಕ್ತಾದಿಗಳು ಬರುತ್ತಾರೆ. ಇಲ್ಲಿನ ದೇವಸ್ಥಾನವು ಊರಿನ ಮಧ್ಯದಲ್ಲಿದ್ದು ನದಿ, ಕಾಡು, ಪರ್ವತಗಳಿಂದ ಆವೃತವಾಗಿದ್ದು ಪ್ರಕೃತಿಯ ಅಪ್ರತಿಮ ಸೌಂದರ್ಯಕ್ಕೆ ಭಾಷ್ಯಂತವಾಗಿದೆ. ಶ್ರೀ ಸುಬ್ರಹ್ಮಣ್ಯ ದೇವರು ಇಲ್ಲಿಯ ದೇವಾಲಯದ ಪ್ರಧಾನ ದೇವತೆ. ಮುಖ್ಯ ದ್ವಾರವು ಪೂರ್ವಾಭಿಮುಖವಾಗಿದ್ದು ಭಕ್ತಾದಿಗಳು ಮುಖ್ಯ ಗೋಪುರವಿರುವ ಪಶ್ಚಿಮ ಬಾಗಿಲಿನಿಂದ ಪ್ರವೇಶಿಸಿ ಒಳಸುತ್ತನ್ನು ಪೂರ್ವ ಬಾಗಿಲಿನಿಂದ ಮುಂದುವರಿಸುತ್ತಾರೆ. ಇನ್ನು ಗರ್ಭಗುಡಿಯ ಮಧ್ಯಭಾಗದಲ್ಲಿ ಶ್ರೀ ದೇವರ ಮೂರ್ತಿ ಇದೆ. ಅದರ ಮೇಲಿನ ಹಂತದಲ್ಲಿ ಇನ್ನು ದೇವಸ್ಥಾನದ ಸುತ್ತ ದೇವರ ಪೂಜೆಗಳು, ಆಶ್ಲೇಷ ಬಲಿ ಮುಂತಾದ ಕಾರ್ಯಕ್ರಮಗಳು ಇಲ್ಲಿ ಪ್ರತಿದಿನ ನಡೆಯುತ್ತೆ. ಇಲ್ಲಿನ ಬೋರ್ಡ್ನಲ್ಲೇ ಇಲ್ಲಿನ ಕಾರ್ಯಕ್ರಮಗಳು ಮತ್ತು ಸೇವೆಗಳ ಫೋಟೋಗಳನ್ನು ಹಾಕಿದ್ದಾರೆ. ಇದನ್ನು ಓದ್ಕೊಬಹುದು. ದೇವರ ದರ್ಶನ ಮಾಡೋದಕ್ಕೆ ಅಂತ ಒಳಗಡೆ ಹೋಗಬೇಕಾದ್ರೆ ಫೋಟೋ ವಿಡಿಯೋ ಯಾವುದು ಅಲೋ ಇಲ್ಲ. ಹಾಗಾಗಿ ಅಲ್ಲಿನ ವಿಡಿಯೋ ಫೋಟೋಗಳನ್ನ ನಾನು ತೆಗೆಯೋದಕ್ಕಾಗಲಿಲ್ಲ. ಇದು ಮೂಲ ದೇವರ ಫೋಟೋ. ಇನ್ನು ದೇವಸ್ಥಾನದ ಸುತ್ತಲೂ ಯಾವಾಗಲೂ ಕೂಡ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ಇಲ್ಲಿನ ಮಾಹಿತಿ ಕೇಂದ್ರದಲ್ಲಿ ಮಾಹಿತಿಗಳನ್ನ ತಿಳ್ಕೊಂಡು ಬೇಕಾದಂತಹ ಟಿಕೆಟ್ಗಳನ್ನ ತಗೊಂಡು ಇಲ್ಲಿನ ಸೇವೆಗಳನ್ನ ಸಲ್ಲಿಸಬಹುದು. ಪರಶುರಾಮ ಸೃಷ್ಟಿಸಿದ ಸಪ್ತಕ್ಷೇತ್ರಗಳಲ್ಲೊಂದಾದ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರವು ಪುರಾಣ ಇತಿಹಾಸ ಕಾಲದಿಂದಲೂ ನಾಗಾರಾಧನೆಗೆ ಪ್ರಸಿದ್ಧವಾಗಿದೆ. ವಾಸುಕಿ ಸನ್ನಿಹಿತ ಶ್ರೀ ಸುಬ್ರಹ್ಮಣ್ಯ ದೇವರು ಭಕ್ತಾಭೀಷ್ಟ ಪ್ರದಾಯಕನಾಗಿ ಈ ಕ್ಷೇತ್ರದ ಅಧಿದೇವತೆಯಾಗಿ ನೆಲೆಸಿದ್ದಾರೆ. ಗುಪ್ತ ಕ್ಷೇತ್ರವೆಂಬುದು ಕೂಡ ಈ ಕ್ಷೇತ್ರವನ್ನು ಕರೀತಾರೆ. ಮೃತ್ತಿಕಾ ಪ್ರಸಾದ ಇಲ್ಲಿನ ಶ್ರೇಷ್ಠ ಪ್ರಸಾದವಾಗಿದೆ. ಪವಿತ್ರ ಕುಮಾರಧಾರ ತೀರ್ಥ ಸ್ನಾನದಿಂದ ಚರ್ಮವ್ಯಾಧಿಗಳು ಶಮನವಾಗುವುದೆಂಬುದು ಭಕ್ತರ ಅಪಾರ ನಂಬಿಕೆ. ಶ್ರೀದೇವರಿಗೆ ಅನ್ನದಾನ ಸುಬ್ಬಪ್ಪನೆಂಬ ನಾಮಾಭಿಧಾನವಿದ್ದು ಶ್ರೀ ಕ್ಷೇತ್ರದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳಿಗೆ ನಿತ್ಯ ಅನ್ನ ಸಂತರ್ಪಣೆ ನಡೆಯುತ್ತಿರುತ್ತೆ. ಸರ್ಪದೋಷದಿಂದ ಬರುವಂತಹ ಸಂತಾನಹೀನತೆ, ಚರ್ಮವ್ಯಾಧಿ, ದೃಷ್ಟಿಮಾಂದ್ಯ, ಭೂಮಿ ದೋಷವೇ ಮೊದಲಾದ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರವಾಗಿದೆ. ಸರ್ಪಸಂಸ್ಕಾರ, ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ ಇತ್ಯಾದಿ ಪ್ರಮುಖ ಹರಕೆ ಸೇವೆಗಳನ್ನು ಭಕ್ತರು ಇಲ್ಲಿ ನಡೆಸಿ ಕೃತಾರ್ಥರಾಗ್ತಾರೆ. ಜನ್ಮ ಜನ್ಮಾಂತರದ ದುರಿತಗಳ ನಾಶನಾದ ಶ್ರೀ ಸುಬ್ರಹ್ಮಣ್ಯ ದೇವರು ಭಕ್ತಾದಿಗಳ ಶ್ರದ್ಧಾ ಭಕ್ತಿ ಪೂರ್ವಕ ಸೇವಾ ಕೈಂಕರ್ಯಗಳನ್ನು ಸ್ವೀಕರಿಸಿ ಇಷ್ಟಾರ್ಥಗಳನ್ನು ಕರುಣಿಸಿ ಪೂರೈಸುವ ಕಲಿಯುಗ ಪ್ರತ್ಯಕ್ಷ ದೇವರೆನಿಸಿದ್ದಾರೆ. ಜಾತಕದಲ್ಲಿನ ಸರ್ಪದೋಷ ಅಥವಾ ನಾಗದೋಷ, ಕಾಳಸರ್ಪದೋಷ ಇತ್ಯಾದಿ ದೋಷಗಳ ಕಾರಣದಿಂದ ಅನಾರೋಗ್ಯ, ತಡವಿವಾಹ, ವೈವಾಹಿಕ ಸುಖಭಂಗ, ಪುತ್ರಹೀನತೆ.
ಸಂತಾನಹೀನತೆ, ಉದ್ಯೋಗದಲ್ಲಿ ಅಸಮಾಧಾನ ಇತ್ಯಾದಿ ತೊಂದರೆಗಳನ್ನು ಅನುಭವಿಸುತ್ತಿರುವವರ ಈ ದೇವರ ದರ್ಶನ ಮತ್ತು ಸೇವೆಗಳಿಂದ ಇವೆಲ್ಲವೂ ಪರಿಹಾರವಾಗುತ್ತೆ. ಇನ್ನು ಇಲ್ಲಿ ಎಡಭಾಗದಲ್ಲಿ ಕೊಡ್ತಾ ಇರುವಂಥದ್ದು ಇಲ್ಲಿನ ಸೇವೆಗಳನ್ನ ಸಲ್ಲಿಸಿರುವವ್ರಿಗಂತ ಪ್ರಸಾದ. ಇನ್ನು ಹೊರಗೆ ಹೋದರೆ ಪ್ರಸಾದದ ಕೌಂಟರ್ ಇದೆ. ಇಲ್ಲಿ ಪ್ರಸಾದ ತಗೊಬೇಕು ಅಂತ ಹೇಳಿದ್ರೆ ಆ ದೇವಾಲಯದ ಮುಂಭಾಗದಲ್ಲಿರುವಂತಹ ಮುಖ್ಯ ದ್ವಾರದ ಹತ್ರ ಒಂದು ಪ್ರಸಾದ ಕೌಂಟರ್ ಇದೆ. ಅಲ್ಲಿ ಹೋಗಿ ಟಿಕೆಟ್ನ ತಗೊಂಬರ್ಬೇಕು. ಒಂದು ಬ್ಯಾಗಿಗೆ ನೂರು ರೂಪಾಯಿ ಇರುತ್ತೆ. ಪಂಚಕಜ್ಜಾಯ, ಲಾಡು ಪ್ರಸಾದ ಹಾಗೂ ತೀರ್ಥ ಪ್ರಸಾದಗಳು ಇಲ್ಲಿ ದೊರೆಯುತ್ತೆ. ಬನ್ನಿ, ಇಲ್ಲಿಂದ ಮುಂದೆ ಹೋಗೋಣ. ಈಗ ನಾವಂತೂ ಪ್ರಸಾದವನ್ನು ತಗೊಂಡಾಯ್ತು. ಇಲ್ಲಿಂದ ಮುಂದೆ ಆದಿಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಣ. ಅದು ಕೂಡ ಇಲ್ಲಿಂದ ತುಂಬಾ ಹತ್ತಿರದಲ್ಲೇ ಇದೆ. ನಡ್ಕೊಂಡು ಬೇಕಾದರೂ ಹೋಗ್ಬೋದು, ಇಲ್ಲ ಅಂತ ಹೇಳಿದ್ರೆ ವೆಹಿಕಲ್ನಲ್ಲೂ ಕೂಡ ಹೋಗಬಹುದು. ಇಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇದೆ. ಹಾಗಾಗಿ ಬೆಳಿಗ್ಗೆ ತಿಂಡಿ ತಿನ್ನಬೇಕು ಅಂತ ಹೇಳಿದ್ರೆ ಇಲ್ಲೇ ಅಕ್ಕಪಕ್ಕದಲ್ಲಿರುವ ಹೋಟೆಲಿಗೆ ಬರಬೇಕು. ಈಗ ನಾವು ಆದಿಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಪಕ್ಕದಲ್ಲೇ ಒಂದು ರೋಡ್ ಹೋಗುತ್ತೆ. ಆ ರೋಡ್ನಲ್ಲಿ ನಾವು ವೆಹಿಕಲ್ನಲ್ಲಾದರೂ ಹೋಗಬಹುದು, ಇಲ್ಲ ಅಂತ ಹೇಳಿದ್ರೆ ನಡ್ಕೊಂಡು ಹೋಗಬಹುದು. ಇಲ್ಲಂತೂ ಪ್ರವಾಸಿಗರು ಹಾಗೂ ಭಕ್ತಾದಿಗಳಂತೂ ತುಂಬಾ ಬರ್ತಾ ಇರ್ತಾರೆ, ದೇವರ ಸೇವೆಗಳನ್ನು ಮಾಡ್ತಿರ್ತಾರೆ. ಇದು ಸಪ್ ಸರ್ಪ ಸಂಸ್ಕಾರದ ಯಾಗಶಾಲೆ ಆಗಿದೆ. ಇದರ ಪಕ್ಕದಲ್ಲೇ ವೆಹಿಕಲ್ಗಳನ್ನ ನಿಲ್ಲಿಸಿ ಅಲ್ಲಿಂದ ಒಂದು ಸುಂದರವಾದ ಪಾರ್ಕ್ ಇದೆ. ಇಲ್ಲಂತೂ ಹಚ್ಚ ಹಸಿರು ತುಂಬಾ ಕಂಗೊಳಿಸ್ತಾ ಇದೆ. ಈ ಪಾರ್ಕ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದರ ಒಳಭಾಗದಿಂದ ಮುಂದಕ್ಕೆ ಹೋಗಬೇಕು. ಇಲ್ಲಿನ ನದಿಯಲ್ಲಂತೂ ಬೇಸಿಗೆ ಆಗಿರೋದ್ರಿಂದ ನೀರಂತೂ ಬತ್ತು ಹೋಗಿದೆ. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ದರ್ಶನ ಮಾಡಿಕೊಂಡು ಹೀಗೆ ಈ ದಾರಿಯಲ್ಲಿ ಬಂದು ಈ ಸೇತುವೆಯ ಮೂಲಕ ಎಲ್ಲ ಜನರು ಬರ್ತಾ ಇರ್ತಾರೆ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದವರು ಆದಿಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿ ಹೋಗೋದು. ಹಾಗಾಗಿ ಇಲ್ಲೇನು ಅಷ್ಟೊಂದು ರಶ್ ಇರಲಿಲ್ಲ. ಇಲ್ಲಿ ದೇವಸ್ಥಾನದ ಸುತ್ತ ಹೋಗಿ ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಆರು ಗಂಟೆಯಿಂದಲೇ ಇಲ್ಲಿನ ದೇವರ ದರ್ಶನ ಶುರುವಾಗುತ್ತೆ. ಮತ್ತು ಇಲ್ಲಿನ ಪೂಜೆ ಮತ್ತು ಇಲ್ಲಿನ ಯಾವುದಾದರೂ ಸೇವೆ ಸಲ್ಲಿಸಬೇಕು, ಇಲ್ಲಿನ ಪ್ರಸಾದ ತೊಗೊಬೇಕು ಅಂತ ಹೇಳಿದ್ರೆ ಮೊದಲೇ ಇಲ್ಲಿ ಚೀಟಿನ ತೊಗೊಂಡು ಹೋಗಬೇಕು. ಕೌಂಟರ್ನಲ್ಲಿ ಮೊದಲೇ ಟಿಕೆಟ್ನ ತೊಗೊಂಡು ಹೋದರೆ ಸುಲಭ. ಆವಾಗ ದೇವಸ್ಥಾನದ ಒಳಭಾಗಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಅದಾದ ನಂತರ ಇಲ್ಲಿ ಮೃತ್ತಿಕೆ ಪ್ರಸಾದವನ್ನು ತೆಗೆದುಕೊಂಡು ಹೋಗಬಹುದು. ಮತ್ತೆ ಹೇಳ್ತಾ ಇದ್ದೀನಿ, ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಇದೇ ರೀತಿ ಇನ್ನೊಂದಷ್ಟು ಹೆಚ್ಚಿನ ವಿಡಿಯೋಗಾಗಿ. ಇಲ್ಲಿನ ಕುಮಾರ ಪರ್ವತದಲ್ಲೂ ಕೂಡ ಟ್ರೆಕ್ಕಿಂಗ್ ಅಂತ ತುಂಬಾ ಜನ ಬರ್ತಾರೆ. ಬೆಳಿಗ್ಗೆ ಬೇಗನೆ ಬಂದು ಅಲ್ಲಿ ಬುಕ್ ಮಾಡಿಕೊಂಡು ಕಾಯಬೇಕು ಅಂತ.